ಹೈಬ್ರಿಡ್ ಸೋಲಾರ್ ಸಿಸ್ಟಂಗಳು ಯುಟಿಲಿಟಿಯ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತವೆ ಮತ್ತು ಗ್ರಿಡ್ ಡೌನ್ ಆಗಿರುವಾಗ ಬ್ಯಾಕಪ್ ಪವರ್ ಒದಗಿಸುತ್ತವೆ. ಈ ವಿಡಿಯೋದಲ್ಲಿ ಟೈಮ್ ಆಫ್ ಯೂಸ್ ಬಿಲ್ಲಿಂಗ್ ಅನ್ನು ಅನ್ವಯಿಸುವ ಸ್ಥಳಗಳಲ್ಲಿ ಸಾಮಾನ್ಯವಾದ ಹೈಬ್ರಿಡ್ ಸೋಲಾರ್ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ನಾವು ವಿವರಿಸುತ್ತೇವೆ. ಬೆಳಿಗ್ಗೆಯಿಂದ ಪ್ರಾರಂಭಿಸೋಣ. ಕುಟುಂಬವು ಎಚ್ಚರವಾಗಿ ದಿನದ ಸಿದ್ಧತೆ ನಡೆಸುವಾಗ ಇಂಧನ ಬಳಕೆಯಲ್ಲಿ ಏರಿಕೆ ಕಂಡುಬರುತ್ತದೆ. ದಿನದ ಆರಂಭದಲ್ಲಿ ಸೂರ್ಯನ ಬೆಳಕು ಕಡಿಮೆ ಇರುವುದರಿಂದ ಸೋಲಾರ್ ಉತ್ಪಾದನೆಯು ಎಲ್ಲ ಬೇಡಿಕೆಯನ್ನು ಪೂರೈಸಲು ಸಾಧ್ಯವಾಗುವುದಿಲ್ಲ. ಬ್ಯಾಟರಿ ಖಾಲಿಯಾಗಿದ್ದರೆ ಯುಟಿಲಿಟಿ ಗ್ರಿಡ್ನಿಂದ ಪವರ್ ಆಮದು ಮಾಡಲಾಗುತ್ತದೆ. ಮಧ್ಯಾಹ್ನದ ವೇಳೆ ಸೂರ್ಯನು ಆಕಾಶದಲ್ಲಿ ಎತ್ತರದಲ್ಲಿ ಇರುವಾಗ ಸೌರ ಪ್ಯಾನೆಲ್ಗಳು ಗರಿಷ್ಠ ಉತ್ಪಾದನೆಯನ್ನು ತಲುಪುತ್ತವೆ. ಈ ವೇಳೆ ಇಂಧನ ಅಗತ್ಯಗಳು ಕಡಿಮೆ ಇರುತ್ತವೆ, ಏಕೆಂದರೆ ಜನರು ಸಾಮಾನ್ಯವಾಗಿ ಮನೆಯಿಂದ ಹೊರಗಿರುತ್ತಾರೆ. ಸಾಕಷ್ಟು ಹೆಚ್ಚುವರಿ ಪವರ್ ಉತ್ಪಾದನೆಯಾಗುತ್ತದೆ. ಇದನ್ನು ಸೋಲಾರ್ ಬ್ಯಾಟರಿ ಚಾರ್ಜ್ ಮಾಡಲು ಬಳಸಲಾಗುತ್ತದೆ. ಮನೆ ಕೂಡ ಪವರ್ ಆಮದು ಮಾಡುವುದನ್ನು ತಪ್ಪಿಸುತ್ತದೆ. ಮಧ್ಯಾಹ್ನದಲ್ಲಿ ಕುಟುಂಬದ ಇಂಧನ ಅಗತ್ಯಗಳು ಇನ್ನೂ ಸಾಕಷ್ಟು ಕಡಿಮೆ ಇರುತ್ತವೆ. ಬ್ಯಾಟರಿ ಈಗಾಗಲೇ ಫುಲ್ ಆಗಿದ್ದರೆ ಹೆಚ್ಚುವರಿ ಪವರ್ ಅನ್ನು ಗ್ರಿಡ್ಗೆ ರಫ್ತು ಮಾಡಬಹುದು. ಸಂಜೆಗಳಲ್ಲಿ ಸೌರ ಬ್ಯಾಟರಿ ಸ್ಟೋರೇಜ್ ಅತ್ಯಂತ ಮೌಲ್ಯವಂತವಾಗಿದೆ. ದುಬಾರಿ ಸಂಜೆ ಪೀಕ್ ದರಗಳಲ್ಲಿ ಪವರ್ ಖರೀದಿಸುವ ಬದಲು ಮನೆಯು ಹೆಚ್ಚಿನ ಬೇಡಿಕೆಯನ್ನು ಪೂರೈಸಲು ಬ್ಯಾಟರಿಯಿಂದ ಕೆಳೆಯಬಹುದು. ರಾತ್ರಿ ಮನೆಯು ಬ್ಯಾಟರಿಯಿಂದ ಪವರ್ ಮೂಲಕ ಪೂರೈಕೆ ಮುಂದುವರಿಸುತ್ತದೆ. ಬ್ಯಾಟರಿ ಕಡಿಮೆಯಾದರೆ ಮನೆಯ ಅಗತ್ಯಗಳನ್ನು ಪೂರೈಸಲು ಗ್ರಿಡ್ ಪವರ್ ಅನ್ನು ಆಮದು ಮಾಡಬಹುದು. ಸಂಕ್ಷೇಪವಾಗಿ, ಹೈಬ್ರಿಡ್ ಸೋಲಾರ್ ಸಿಸ್ಟಮ್ ಬುದ್ಧಿವಂತಿಕೆಯಿಂದ ಸೌರಶಕ್ತಿ, ಬ್ಯಾಟರಿ ಸ್ಟೋರೇಜ್ ಮತ್ತು ಗ್ರಿಡ್ ಪವರ್ ಬಳಕೆಯ ನಡುವೆ ಬದಲಾಯಿಸುತ್ತದೆ. ಇದು ಪೀಕ್ ಬೆಲೆಗಳಲ್ಲಿ ಗ್ರಿಡ್ ಪವರ್ ಬಳಕೆಯನ್ನು ತಪ್ಪಿಸಲು ಅನುಮತಿಸುತ್ತದೆ. ಇದು ಬಿಲ್ ಉಳಿತಾಯಕ್ಕೆ ಕಾರಣವಾಗುತ್ತದೆ. ಹೈಬ್ರಿಡ್ ಸೋಲಾರ್ ಸಿಸ್ಟಂಗಳು ಟೈಮ್ ಆಫ್ ಯೂಸ್ ಎಲೆಕ್ಟ್ರಿಕ್ ದರಗಳನ್ನು ಹೊಂದಿರುವ ಪ್ರದೇಶಗಳಲ್ಲಿ ಹೆಚ್ಚು ಕಾರ್ಯಸಾಧ್ಯವಾಗಿವೆ. ಆದಾಗ್ಯೂ, ದೇಶಾದ್ಯಂತ ಹೈಬ್ರಿಡ್ ಸೋಲಾರ್ ಸಿಸ್ಟಂಗಳಿಗೆ ಬಲವಾದ ಬೇಡಿಕೆ ಇದೆ, ಏಕೆಂದರೆ ಅವು ಗ್ರಿಡ್ ಡೌನ್ ಆಗಿರುವಾಗ ಬ್ಯಾಕಪ್ ಪವರ್ ಒದಗಿಸಬಹುದು.